Hi friends, welcome back to my channel Ladies Life Style. ನೀವು ಇದೇ ಮೊದಲ ಬಾರಿಗೆ ನನ್ನ ಚಾನಲ್ ಅನ್ನು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಸೊ ಇದರಿಂದ ನಿಮಗೆ ಲೇಟೆಸ್ಟ್ ಆದಂತಹ ವಿಡಿಯೋ ಅಪ್ಲೋಡ್ಗಳನ್ನು ಎಲ್ಲರಿಗಿಂತ ಮೊದಲು ನೋಡಬಹುದು. ನಮ್ಮ ಮನೆಯಲ್ಲಿರುವಂತಹ ಒಂದು ಮೋಸಂಬಿ ಗಿಡ ಉಂಟು. ಸೊ ನಿಮಗೆ ತೋರಿಸ್ತೇನೆ ಇವಾಗ. ತುಂಬಾನೇ ಆಯಿತು ಮಳೆಗಾಲದಲ್ಲಿ, ಅಂದರೆ ಅದು ಎಲ್ಲ ಕೊಳ್ತು ಬಿದ್ದು ಹೋಗಿದೆ. ಇಲ್ಲಿ ನೋಡ್ಬೋದು ನೀವು, ಎಲ್ಲ ತೆಂಗಿನ ಬುಡಕ್ಕೆ ಹಾಕಿದ್ದೇವೆ ನಾವು. ತುಂಬಾನೇ ವೇಸ್ಟ್ ಆಯಿತು ಈ ಸಲ ಅಂತ ಹೇಳ್ಬೋದು, ಯಾಕಂದರೆ ಮಳೆ ಹೆಚ್ಚಾದ ಕಾರಣ ಆಗಿರ್ಬೋದು ಮೇ ಬಿ. ಹಾಗೆ ತುಂಬ ಬಿದ್ದು ಹಾಳಾಗಿ ಹೋಯಿತು. ಮತ್ತು ಮರ ತೋರಿಸ್ತೇನೆ ಇವಾಗ ನೋಡಿ. ಇದ್ದೀರಲ್ಲ, ಹೀಗೆ ಹಾಳಾಗ್ತದೆ. ಸೊ ಇದರಿಂದ ನಮಗೆ ಏನು ಪ್ರಯೋಜನ ಇಲ್ಲ ಮಳೆಗಾಲದಲ್ಲಿ. ಆದರೆ ಬೇಸಿಗೆಗಾಲದಲ್ಲಿ ಆದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಆದರೆ ಆಗೋದು ಸ್ವಲ್ಪ ಕಡಿಮೆ, ಅಂದರೆ ಒಂದು ಬಟ್ಟಿ ಅಷ್ಟೇ ಆಗ್ಬೋದು ಅಷ್ಟೇ. ಇವಾಗ ಒಂದು 2-3 ಬಟ್ಟಿ ಅಷ್ಟೇ ಬಿದ್ದು ಹೋಗಿದೆ. ಇವಾಗ ತುಂಬಾ ಬಿದ್ದು ಹಾಳಾಗಿ ಹೋಗ್ತದೆ, ಇದನ್ನು ನಮಗೆ ತಿನ್ನಲಿಕ್ಕೆ ಆಗುವುದಿಲ್ಲ. ಮಳೆ ಬರುವಾಗ ತುಂಬಾ ಬಿದ್ದಿತ್ತು. ನಾನು ಆವಾಗ ಒಂದು ವಿಡಿಯೋ ತೆಗೆದಿದ್ದೇನೆ, ಆ ಕ್ಲಿಪ್ಪನ್ನು ನಾನು ಈ ವಿಡಿಯೋದಲ್ಲಿ ಹಾಕ್ತೇನೆ ನೋಡಿ ಫ್ರೆಂಡ್ಸ್, ಎಷ್ಟು ಬಿದ್ದು ಹೋಗಿತ್ತು ಅಂತ ಹೇಳಿ ನಿಮಗೆ ನೋಡ್ಬೋದು ಆ ವಿಡಿಯೋದಲ್ಲಿ. ಇವಾಗ ಈ ರೀತಿ ಇದೆ ಅಂದರೆ ತಿನ್ನಲಿಕ್ಕೆ ಕೂಡುದಿಲ್ಲ ಅಂತಲ್ಲ, ಸ್ವಲ್ಪ ಹುಳಿ ಇರ್ತದೆ ಅಂತ ಅಷ್ಟೇ ಮಳೆಗಾಲದಲ್ಲಿ. ಬೇಸಿಗೆಗಾಲದಲ್ಲಿ ಆದರೆ ಸ್ವಲ್ಪ ಟೇಸ್ಟಿಯಾಗಿರುತ್ತೆ ಇನ್ನೂ ಕೂಡ. ನಾನಿವಾಗ ನಮ್ಮ ದನವನ್ನು ಕಟ್ಟಿದ್ದಾರೆ ಮೇಯ್ಲಿಕ್ಕೆ. ಸೊ ದನದ ಕಡೆಗೆ ಹೋಗ್ತಾ ಇದ್ದೇನೆ. ಮತ್ತು ಸ್ವಲ್ಪ ಸೊಪ್ಪು ಪಡಿಲಿಕ್ಕೆ ಕಲ್ಲಿನ ಕೋರೆ, ಇದರಲ್ಲಿ ಮಳೆ ಬರುವಾಗೆಲ್ಲ ತುಂಬ ಫುಲ್ ನೀರಾಗಿರ್ತದೆ, ನೋಡ್ತಾ ಇದ್ದೀರಲ್ಲ. ಇವಾಗ ತುಂಬಾನೇ ಬಿಸಿಲಿದೆ ಅಲ್ವಾ, ದನ ಈಗ ಮರದಡಿಯಲ್ಲಿ ಬಂದು ನಿಂತಿದೆ. ಇನ್ನು ಅದನ್ನು ಸ್ವಲ್ಪ ಒಂದು ಹಳ್ಳ ಉಂಟು, ಅಲ್ಲಿಗೆ ಕರ್ಕೊಂಡು ಬೇಕು ಅಂತ ಉಂಟು, ಬರ್ತಾ ಅಂತ ಗೊತ್ತಿಲ್ಲ. ನಾವು ಈ ಹಳ್ಳದಲ್ಲಿ ಆ ಹಳ್ಳದಲ್ಲಿ ಎಲ್ಲ ದನವನ್ನು ಸ್ನಾನ ಮಾಡಿಸ್ತಾ ಇರ್ತೇವೆ. ಅಂದರೆ ಬಿಸಿಲಲ್ವ, ತುಂಬಾನೇ ಬಿಸಿಲಾದರೆ ಆಗುದಿಲ್ಲ ಅಲ್ವಾ. ನೋಡ್ಬೋದು ತುಂಬ ನಾವಲ್ಲಿ ಬಟ್ಟೆ ಎಲ್ಲ ಒಗಿತಿದ್ವಿ ಚಿಕ್ಕದಿರುವಾಗ. ಅಂದರೆ ಆವಾಗೆಲ್ಲ ನೀರೆಲ್ಲ ಇರ್ತಿರ್ಲಿಲ್ಲ, ತುಂಬ ದೂರದಿಂದೆಲ್ಲ ನೀರೆಲ್ಲ ತರಬೇಕಿತ್ತು. ಆ ಟೈಮಲ್ಲೆಲ್ಲ ಇಲ್ಲಿಗೆ ನಾವೆಲ್ಲ ಮಕ್ಕಳು ಎಲ್ಲ ಬಂದು ಇಲ್ಲೇ ಬಟ್ಟೆ ಒಗೆದು ಹೋಗುವಂಥದ್ದು ಯಾವಾಗಲೂ.
ನಾನು ತುಂಬಾನೇ ತಿಮರೆ ಗಿಡವನ್ನು ನೆಟ್ಟಿದ್ದೇನೆ. ಆ ತಿಮರೆ ಗಿಡವನ್ನು ತೋರಿಸ್ತೇನೆ. ಅದು ಕಸಿ ತಿಮರೆ ಗಿಡ, ತುಂಬಾನೇ ದೊಡ್ಡದಾಗಿರ್ತದೆ. ಸೊ ತೋರಿಸ್ತೇನೆ ಇವಾಗ. ಸಾರಿ ಫ್ರೆಂಡ್ಸ್, ನಾನು ಇಲ್ಲಿ ತಿಮರೆ ಗಿಡ ಅಂತ ಹೇಳಿದ್ದೇನಲ್ವ, ಇದು ತಿಮರೆ ಗಿಡ ಅಂದರೆ ಕನ್ನಡದಲ್ಲಿ ಇದನ್ನು ಒಂದೆಲಗ ಅಂತ ಹೇಳ್ತಾರೆ. ನಾವು ಲೋಕಲ್ ಆಗಿ ತಿಮರೆ ಅಂತ ಹೇಳ್ತೇವೆ ತುಳುವಲ್ಲಿ. ಇದರಲ್ಲಿ ಏನಂತ ಹೇಳಿದರೆ ಚಟ್ನಿ ಮಾಡಲಿಕ್ಕೆ ತುಂಬಾ ಟೇಸ್ಟ್. ಅಂದರೆ ಮಾವು ಆಗುವ ಟೈಮಲ್ಲೇ ಆಗಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ಮಾವು ಮತ್ತು ಇದನ್ನು ಒಟ್ಟಿಗೆ ಚಟ್ನಿ ಮಾಡಿ ತಿನ್ನಬೇಕು, ಸೂಪರ್. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಸೊ ನಾನು ಇದು ಬೆಂಡೆಕಾಯಿಯ ಗಿಡ ಸಿಕ್ತು, ಆಗ್ತಾ ಉಂಟಷ್ಟೇ ಬೆಂಡೆಕಾಯಿ. ತೊಂಡೆಕಾಯಿಯ ಬಳ್ಳಿ ನಿನ್ನೆ ನೆಟ್ಟದಷ್ಟೇ. ಇಲ್ಲಿ 3 ಲೈನ್ ನಾವು ಅಲಸಂದೆ ಬೀಜ ಹಾಕಿದ್ದೇವೆ, ಹಟ್ಟಿ ಗೊಬ್ಬರ ಇಟ್ಟಿದ್ದೇವೆ, ಹಾಗೆ ಬೂದಿ ಕೂಡ ಹಾಕಿದ್ದೇವೆ. ಅಂದರೆ ವೀಳ್ಯದೆಲೆ ನೆಟ್ಟಿದ್ದೇನೆ, ಅಂದರೆ ಮಳೆ ಬರೋದಕ್ಕಿಂತ ಮೊದಲು. ಇವಾಗ ಮಳೆ ಹೆಚ್ಚಾಗಿ ಇಲ್ಲೆಲ್ಲ ಹುಲ್ಲು ಬಂದಿತ್ತು. ನಾನು ಇವಾಗ ತೆಗೆದಿರುವುದರಿಂದ ಮಣ್ಣಿಲ್ಲ, ಸೊ ಮಣ್ಣನ್ನು ಹಣ ಕೊಟ್ಟು ತೆಗೆಯುವಂಥ ಪರಿಸ್ಥಿತಿ.
ತುಂಬಾನೇ ಪಾರೆ ಆಗಿರುವುದರಿಂದ.
ಆದರೂ ನಾವು ಮಾಡಿದ್ದೇವೆ. ಅಂದರೆ ಪೇಟೆಯಿಂದ ತರುವುದಕ್ಕಿಂತ ಮನೆಯಲ್ಲಿ ಮಾಡಿದ್ದು ತರಕಾರಿ ಸ್ವಲ್ಪ ಒಳ್ಳೆಯದಲ್ವಾ. ಅಂದರೆ ಹಟ್ಟಿ ಗೊಬ್ಬರ ಎಲ್ಲ ಹಾಕಿ ಮಾಡ್ತೇವೆ ನಾವು. ಕಳೆದ ಸಲ ತುಂಬಾನೇ ಆಗಿತ್ತು. ಮತ್ತು ಬಸಳೆಯ ಗಿಡ ನೆಟ್ಟಿದ್ದೇವೆ. ಅಂದರೆ ಒಂದ್ಸಲ ಫುಲ್ ಈ ಚಪ್ಪರ ಫುಲ್ ಆಗಿತ್ತು. ಅದು ನಮ್ಮದೇ ದನ ಬಂದು ತಿಂದೋಯ್ತು. ಆವಾಗ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಸೊ ಇವಾಗ ವಾಪಸ್ ನೆಟ್ಟಿದ್ದೇವೆ, ಚಿಗುರು ಬರ್ತಾ ಉಂಟಷ್ಟೇ ನೋಡಿ.
ಇದು ನುಗ್ಗೆ ಸೊಪ್ಪು. ಇದರಲ್ಲಿ ವಿಟಮಿನ್ ಅಂಶ ಹೆಚ್ಚಿರುವುದರಿಂದ ಇದನ್ನು ಹೆಚ್ಚಾಗಿ ಪಲ್ಯ ಮಾಡಿ ಎಲ್ಲ ತಿಂತಾರೆ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು.
ಹಾಯ್. ನನ್ನ ಅತ್ತಿಗೆಯ ಮಗ, ಅವನಿಗೂ ಹೂವಿನ ಗಿಡ ಅಂದರೆ ತುಂಬಾನೇ ಇಷ್ಟ. ಒಟ್ಟಿಗೆ ಬಂದಿದ್ದಾನೆ ವಿಡಿಯೋ ಮಾಡುವಾಗ. ನೋಡಿ, ಇದರ ಹೆಸರು ಕ್ರೋಸ್ ಮಾಸ್ ಅಂತ ಹೇಳಿ, ತುಂಬಾನೇ ಆಗ್ತದೆ ಇಂಥ ಹೂ.
ಅದು ದೊಡ್ಡದಾಗ್ತದೆ.
ಸೊ ನೋಡ್ಲಿಕ್ಕೆ ತುಂಬಾನೇ ಚಂದ ಹೇಳಿದ್ರೆ ನಾವು ಮನೆಯಲ್ಲಿ ತುಳು ಭಾಷೆ, ಸೊ ಅದರಿಂದ ನನ್ನ ಕನ್ನಡದಲ್ಲಿ ಈ ಹೂವಿನ ಹೆಸರು ಮೇ ಬಿ ತುಳುವಲ್ಲೂ ಇರ್ಲಿಕ್ಕೂ ಸಾಧ್ಯ ಉಂಟು. ಕನ್ನಡದಲ್ಲಿ ಹೇಗೆ ಅಂತ ನನಗೆ ಅಷ್ಟು ಪ್ರಾಪರ್ ಆಗಿ ಗೊತ್ತಿಲ್ಲ. ನೋಡ್ತಾ ಇದ್ದೀರಲ್ಲ, ಇದು ಗೊಂಡೆ ಹೂ ಅಂತ ಹೇಳಿ, ಯೆಲ್ಲೋ ಕಲರ್ ಬರುತ್ತೆ. ಕಾಕಡ ಮಲ್ಲಿಗೆಯ ಗಿಡ ಇದು, ಬಿಳಿ ದಾಸವಾಳದ ಗಿಡ ಇದು. ಸೊ ಇವಾಗ ಇದು ಮೊಗ್ಗು ಬಿಡ್ತಾ ಉಂಟಷ್ಟೇ. ಜೀನ್ಯಾ ಕೆಂಪು ಕಲರ್. ಸೇವಂತಿಗೆ ಗಿಡ ಇದು, ವೈಟ್ ಕಲರ್ ಸೇವಂತಿಗೆ, ಮೊಗ್ಗೆಲ್ಲ ಬಿಡ್ತಾ ಉಂಟಷ್ಟೇ. ಇಲ್ಲಿ ನೋಡ್ಬೋದು ನನ್ನ ಹೂವಿನ ತೋಟ ಇದು, ಚಿಕ್ಕದಾಗಿ ಸುಮ್ಮನೆ ಹೀಗೆ. ನನಗೆ ಹೂವಿನ ಗಿಡ ಅಂದ್ರೆ ತುಂಬಾನೇ ಇಷ್ಟ, ಸೊ ನೆಟ್ಟಿದ್ದೇನೆ. ಇವಾಗ ಇಲ್ಲಿ ಹುಲ್ಲೆಲ್ಲ ಇತ್ತು, ಇವತ್ತು ತೆಗ್ದೆ ಹುಲ್ಲು ತುಂಬಾ. ನೋಡಿ, ಯೆಲ್ಲೋ ಕಲರ್ ಹೂ ತುಂಬಾ ಚಂದ ಉಂಟಲ್ವಾ ಫ್ರೆಂಡ್ಸ್.
ಹಾಗೆ.
ನೋಡಿ, ಗಿಡದ ಹೆಸರು ಮುತ್ತುಮಲ್ಲಿಗೆ ಅಂತ. ಇದು ನನ್ನ ಫ್ರೆಂಡ್ ಕೊಟ್ಟಿರೋದು ಅವಳ ಮನೆಯಿಂದ. ಒಂದು 4-5 ಗಿಡ ತಂದಿದ್ದೆ, ಇವಾಗ ತುಂಬಾನೇ ಆಗಿದೆ. ಅಲ್ಲಿ ಎರಡು ಬಣ್ಣ ಬರುತ್ತೆ, ಒಂದು ಈ ಕಲರ್, ಇನ್ನು ತುಂಬಾ ಕಲರ್ಸ್ ಬರುತ್ತೆ, ಬಟ್ ನನ್ನ ಮನೆಯಲ್ಲಿ ಈ ತರ ಎರಡು ಕಲರ್ಸ್ ಇದೆ.
ಗೆಣಸಿನ ಬಳ್ಳಿ ನೆಟ್ಟಿದ್ದೇವೆ. ಅಂದರೆ ಇಲ್ಲಿ ತುಂಬಾನೇ ಹುಲ್ಲು ಬಂದಿದೆ, ಅದರೊಟ್ಟಿಗೆ ತೆಗಿಬೇಕಷ್ಟೇ. ಕೊಕ್ಕದ ಮರ ತುಂಬಾನೇ ಆಗಿದೆ ಈ ಸಲ. ಇದು ಹುಣಸೆ ಮರ, ಹುಣಸೆ ಆಗಿದೆ ಸ್ವಲ್ಪ ಸ್ವಲ್ಪ. ಕಾಯಿಯ ಬಳ್ಳಿ ಇದು ಎಲ್ಲ ಮುರಿದು ಬಿದ್ದಿದೆ ಗಾಳಿ ಮಳೆಗೆ. ಸೊ ಇವಾಗ ತೊಂಡೆಕಾಯಿ ಎಲ್ಲ ಆಗ್ತಾ ಇಲ್ಲ. ಚೆಂಡು ಹೂವಿನ ಗಿಡ, ಇದು ಮುಗುರು ಬಿಡ್ತಾ ಉಂಟಷ್ಟೇ, ಯಾವ ಕಲರ್ ಅಂತ ಈಗ ಗೊತ್ತಾಗುದಿಲ್ಲ. ಮೆಣಸಿನ ಗಿಡ ಚಿಕ್ಕ ಚಿಕ್ಕ ಮೆಣಸಾಗ್ತಾ ಉಂಟು ಇದರಲ್ಲಿ. ಚಿಕ್ಕು ಮರ ನನ್ನ ಅಪ್ಪ ಕೆಲಸಕ್ಕೆ ಹೋಗುವಲ್ಲಿಂದ ಅವರಿಗೆ ಸ್ಥಳ ಇಲ್ಲ, ಏನೋ JCB ಏನೋ ಬರ್ತದಂತ ಹೇಳಿ ತೆಗೆದ್ರಂತೆ. ಅಲ್ಲಿ ನಡ್ಲಿಕ್ಕೆ ಜಾಗ ಇರಲಿಲ್ಲಲ್ಲ, ಅದಕ್ಕೆ ಅವರ ಅಪ್ಪ ಬರುವಾಗ ತಕೊಂಡು ಬಂದರು, ನೆಟ್ಟಿದ್ದಾರೆ ಇವಾಗ. ಇದೆಲ್ಲ ವೈಟ್ ಸುಗಂಧಿ ಅಂತ ಇದ್ರ ಹೆಸರು. ಮಳೆಗಾಲದಲ್ಲಿ ತುಂಬಾನೇ ಆಗ್ತದೆ ಇದು. ಇದು ಆ್ಯಪಲ್ ಗಿಡ ನನ್ನ ಅಪ್ಪ ಪೇಟೆಯಿಂದ ತಕೊಂಡು ಬಂದಿದ್ದು. ಅದು ಇಲ್ಲಿ ನೋಡ್ಬೋದು, ಹಳೆ ಕಾಲದಲ್ಲಿದ್ದಂತಹ ಒಂದು ಮಣ್ಣಿನ ಮಡಕೆ ಇದು ದೊಡ್ಡದು. ಅಂದರೆ ಇಲ್ಲಿಂದ ಬಾವಿಯಿಂದ ನೀರು ಎಳೆದು ಇದಕ್ಕೆ ಹಾಕ್ತಾ ಇದ್ರಂತೆ, ಇಲ್ಲಿಂದ ಕೊಂಡೋಗ್ಲಿಕ್ಕೋಸ್ಕರ ಈಸಿ ಆಗಲಿಕ್ಕೆ ಸ್ವಲ್ಪ. ಹೌದು, ಮೀನ್ಪುಳಿಯ ಮರ ಉಂಟು ಇಲ್ಲಿ. ನಾನು ಇವಾಗ ಇದನ್ನು ತೆಗಿತಾ ಇದ್ದೇನೆ. ನೋಡ್ಬೋದು ಫ್ರೆಂಡ್ಸ್, ಇದು ಕೂಡ ಹೀಗೆ ಮೂಸಂಬಿ ಗಿಡ. ಇಲ್ಲಿ ತುಂಬಾನೇ ಮೂಸಂಬಿ ಗಿಡ ನೆಟ್ಟಿದ್ದೇವೆ ನಾವು. ಆದರೆ ಆಗ್ಲಿಕ್ಕೆ ಸ್ಟಾರ್ಟ್ ಆದ್ದು ಒಂದೇ ಮರದಲ್ಲಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಳ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಅದೇ ರೀತಿ ಇದುವರೆಗೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಬಾಯ್.